Bagepalli, June ಆರು. ಹಿಂದೆ ಮಕ್ಕಳು ಪರಿಸರದೊಂದಿಗೆ ಆಟವಾಡುತ್ತಾ ಬೆಳೆಯುತ್ತಿದ್ದರು. ಆದರೆ ಇಂದಿನ ದಿನಗಳಲ್ಲಿ ತಂತ್ರಜ್ಞಾನದ ಜೊತೆ ಮಕ್ಕಳು ದೊಡ್ಡವರಾಗುತ್ತಾ ಪರಿಸರವನ್ನೇ ಮರೆಯುತ್ತಿದ್ದಾರೆ ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಸಿ ಎಸ್ ಪ್ರಶಾಂತ್ ತಿಳಿಸಿದ್ದಾರೆ. ಪಟ್ಟಣದ ಸರ್ಕಾರಿ ಉರ್ದು ಸಂಯುಕ್ತ ಪ್ರೌಢಶಾಲೆಯಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಸರ್ಕಾರಿ ಉರ್ದು ಶಾಲೆಯ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಮಾತನಾಡಿದ ಅವರು, ಆಕ್ಸಿಜನ್ ಮಹತ್ವ ಏನು ಎಂಬುದನ್ನು ಕೊರೋನಾ ಎರಡನೇ ಅಲೆ ತಿಳಿಸಿಕೊಟ್ಟಿದೆ. ಈ ಸಂದರ್ಭದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ನಿರ್ದೇಶಕ ಎಂಎಸ್ ಪ್ರವೀಣ್ ಬಿ, ವಲಯದ ಮೇಲ್ವಿಚಾರಕಿ ಇಂದಿರಾ ಅಭಿಷೇಕ್, ಸರ್ಕಾರಿ ಉರ್ದು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಲಲಿತಾ, ಚಿಕ್ಕಬಳ್ಳಾಪುರ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಬಿಎಂ ಬಾಬಾಜಾನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮಾತ್ರ ತೆಗೆಸ್ಕೊಂಡು ಗಿಡ ನೆಟ್ಟಿದೀವಿ ಅಂತ ಹಾಕ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರಲ್ಲಿ ಹಾಕೊಂಡ್ರೆ ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ಆದ ಕಾರಣದಿಂದ ಈ ಒಂದು ಎಲ್ಲ ಈ ಇಷ್ಟು ಮಾಹಿತಿಗಳನ್ನೇ ತಿಳಿಸ್ಕೊಟ್ಟಿದ್ದಾರೆ. ಅವರೆಲ್ಲರೂ ಒಂದೊಂದು ಮಗು ಒಂದೊಂದು ಪಾಯಿಂಟನ್ನು, ಒಂದೊಂದು ಅಂಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದಿನ ಪೀಳಿಗೆಗೆ ಪ್ರತಿಯೊಬ್ಬರು ಸಹ ಒಂದೊಂದು ಬರ್ತ್ಡೇಗೆ ಒಂದೊಂದು ಗಿಡ ಬೆಳೆಸ್ಬೇಕು ಅಂತ ಹೇಳ್ತಾ ಇದ್ರು. ಅದು ಖಂಡಿತ ನಿಜ. ಯಾಕಂದ್ರೆ ಬರ್ತ್ಡೇಗೆ ಅಂತ ಕಾಸ್ಟ್ಲಿ ಆಗಿ ನಾವೆಲ್ಲ ಖರ್ಚು ಮಾಡಿ ಅಷ್ಟು ಖರ್ಚಾಯ್ತು, ಇಷ್ಟು ಖರ್ಚಾಯ್ತು, ಕೇಕ್ ಇಷ್ಟ ಆಯ್ತು ಅನ್ನೋದಕ್ಕಿಂತ ಒಂದು ಬೆಲೆನೂ ಏನೂ ಇರಲ್ವಲ್ಲ, ಟ್ಯಾಬ್ಲೆಟ್ಸ್ ಮುಖಾಂತರ ತಗೊಳ್ಳೋ ಅಂತ ಒಂದು ಸಿಚುಯೇಷನ್ ಈ ಫಿಲಿಮಲ್ಲಿ ಬರುತ್ತೆ ಅಲ್ವಾ? ಊಟ ಈಗೇನು ಅನ್ನ ಸಾಂಬಾರು ವೆರೈಟಿ ವೆರೈಟಿ ಐಟಮ್ಗಳು ರುಚಿ ರುಚಿಯಾಗಿ ತಿಂತಾ ಇದೀವಿ, ಅವೇನು ಬರಲ್ಲ. ಟ್ಯಾಬ್ಲೆಟ್ ರೂಪದಲ್ಲಿ ತಗೊಳ್ಳೋ ಅಂತ ಅವಕಾಶ ಬರುತ್ತೆ. ಯಾಕಂದ್ರೆ ನಾವು ಈ ಪರಿಸರ ಮಾಲಿನ್ಯದಿಂದಾಗಿ ಕಾಡು ನಾಶ ಆಗ್ತಾ ಇದೆ, ವಾಯು ಮಾಲಿನ್ಯದಿಂದ ನಮ್ಮ ಪರಿಸರ ವಾತಾವರಣನೇ ಚೇಂಜ್ ಆಗ್ತಾ ಇದೆ, ಹವಾಮಾನ ವೈಪರೀತ್ಯಗಳು ಜಾಸ್ತಿ ಆಗ್ತಾ ಇದೆ. ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಂಗೆ ಗಾಳಿ ಜಾಸ್ತಿ ಆಗೋಗುತ್ತೆ, ಆ ಥರ ವೈಪರೀತ್ಯಗಳು.
ಬ್ಯೂರೋ ರಿಪೋರ್ಟ್ ಬಾಗೇಪಲ್ಲಿ, ವರದಿ ಶಾಂತಿ.